ಚಿನ್ನಿ, ಚಿನ್ನಿ ತಗೋ ಇದು ಡ್ರೈ ಫ್ರೂಟ್ಸ್ ತಿನ್ನು.
ಅಮ್ಮ, ನೀನೆಲ್ಲಿಗೆ ಹೋಗ್ತಿದೀಯಾ?
ಬಟ್ಟೆ ಒಣಗಾಕ್ಬಿಟ್ಟು ಬರ್ತೀನಿ, ಬರೋಷ್ಟೊಳಗಡೆ ಅದನ್ನು ತಿಂದಿರೋ.
ಓಕೆ ಅಮ್ಮ. ಈ ಡ್ರೈ ಫ್ರೂಟ್ಸ್ ಯಾರಪ್ಪ ತಿಂತಾರೆ? ನನಗಂತೂ ಇಷ್ಟನೇ ಇಲ್ಲ. ಏನ್ ಮಾಡೋದು? ಐಡಿಯಾ! ಅಮ್ಮ ಹೆಂಗೂ ಇಲ್ಲಿಲ್ಲ, ಒಂದ್ ತಿನ್ಬಿಟ್ಟು ವಾಪಸ್ ಎಲ್ಲಾನು ಮಿಕ್ಕಿದೆಲ್ಲ ಅಲ್ಲೇ ಹಾಕ್ಬಿಡ್ತೀನಿ. ಅಮ್ಮಂಗೆ ಹೆಂಗೋ ಗೊತ್ತಾಗಲ್ಲ. Good idea Shreyanvi, keep it up.
Chinni, ಏನು ಮಾಡ್ತಾ ಇದೀಯಾ?
ಏನಪ್ಪ ಮಾಡ್ಲಿ, ಸರಿಯಾಗಿ ಸಿಕ್ಕಾಕೊಂಡಲ್ಲ. ಅಮ್ಮ, ಇನ್ ಸ್ವಲ್ಪನೇ ಕೊಟ್ಟಿದ್ದಲ್ವ ಡ್ರೈ ಫ್ರೂಟ್ಸು, ನಾನು ಜಾಸ್ತಿ ಹಾಕೊಳಕ್ ಬಂದೆ ಅಮ್ಮ. ಏನು ಮಾಡಲು ಹೋಗಿ ಏನು ಮಾಡಿದೆ ನಾನು?
ಅಲ್ಲ ಚಿನ್ನಿ, ದಿನಾ ಓದ್ಕೋತಾ ಇರ್ತೀಯಲ್ಲ, ಒಂದಿನಾನು ಒಂದು ಡೌಟ್ ಕೇಳಿಲ್ವಲ್ಲ ಚಿನ್ನಿ?
ಡೌಟ್ ಏನಿಲ್ಲ ಅಮ್ಮ, ಚೆನ್ನಾಗಿ ಓದ್ಕೋತೀನಿ.
ಅಲ್ಲ, ನೀನು ಡೌಟ್ ಕೇಳಿದ್ರೆ ತಾನೇ ನಿನಗೆ ಗೊತ್ತಾಗೋದು ಆ ಚಾಪ್ಟರ್ ಅರ್ಥ ಆಗಿದೆ ಅಂತ.
ನಂಗೆ ಓದ್ಬೇಕಾದ್ರೆ ಏನು ಡೌಟ್ ಬರಲ್ಲ ಅಪ್ಪ.
ನಿನಗೆ ಡೌಟ್ ಕೇಳಬೇಕು, ಡೌಟ್ ಏನಾದರೂ ಇದ್ದರೆ ಅಂಡರ್ಲೈನ್ ಮಾಡ್ಕೋಬೇಕು, ಅದನ್ನು ನಾಳೆ ಮ್ಯಾಮ್ ಹತ್ರ ಹೋಗಿ ಕೇಳಬೇಕು, ಡೌಟ್ ಕ್ಲಿಯರ್ ಮಾಡ್ಕೋಬೇಕು. ಆಗ ನಿಂಗೆ ಚಾಪ್ಟರ್ ಅರ್ಥ ಆಗೈತೆ ಅಂತ ತಾನೇ ಅರ್ಥ.
ಆಯ್ತು ಬಿಡಮ್ಮ, ಏನೇ ಡೌಟ್ ಇದ್ರು ಟೀಚರ್ಗೆ ಕೇಳ್ತೀನಿ.
ಸರಿ, ಇವಾಗ ಫಿಫ್ತ್ ಚಾಪ್ಟರ್ ಇದೆಯಲ್ಲ, ಅದನ್ನು ಚೆನ್ನಾಗಿ ಓದ್ಕೋ, ಓಕೆನಾ? ನಾನು ಆಚೆ ಹೋಗ್ಬಿಟ್ಟು ಬರ್ತೀನಿ, ನಾನು ಬರೋಷ್ಟ್ರೊಳಗಡೆ ಫಿಫ್ತ್ ಚಾಪ್ಟರ್ ಕಂಪ್ಲೀಟಾಗಿ ಓದ್ಕೊಂಡಿರ್ಬೇಕು, ಓಕೆನಾ?
ಹ್ಞೂ ಅಮ್ಮ, ನೀನು ಬರೋಷ್ಟೊಳಗಡೆ ಓದ್ಕೋತೀನಿ.
ಸರಿ ಬಾ, ಬಾಗ್ಲಾಕೋ ಬಂದಿ ಚಿನ್ನಿ.
ಲೆಫ್ಟಲ್ಲಿ ಹೋದ್ರೆ ಓದ್ಕೋಬೋದು, ರೈಟಲ್ಲಿ ಹೋದ್ರೆ ಟಿವಿ ನೋಡ್ಬೋದು. ಅಮ್ಮ ಬೇರೆ ಮನೇಲಿಲ್ಲ, ರೈಟೇ ಬೆಟರ್ ಅನ್ನಿಸ್ತಿದೆ.
ಹೂ, ಅಮ್ಮ ಬಂತು. ಅಯ್ಯೋ, ಡೋರ್ ಓಪನ್ ಮಾಡ್ಬೇಕಲ್ಲ.
ಮುಗೀತಾ ಚಿನ್ನಿ ನಾನು ಹೇಳಿದ ಚಾಪ್ಟರ್ ಓದಿ?
ಹ್ಞೂ ಅಮ್ಮ, ಮುಗೀತು ಅಮ್ಮ. ಚೆನ್ನಾಗಿ ಓದ್ಕೊಂಡಿದ್ದೀನಮ್ಮ, ತುಂಬಾ ಡೌಟ್ ಬಂದಿದೆ ಈ ಸಲ.
ಬಪ್ಪ ಇಲ್ಲಿ, ಏನು ಡೌಟ್ ಐತೆ ನಾನು ಕ್ಲಿಯರ್ ಮಾಡ್ತೀನಿ, ಬಾ ಇಲ್ಲಿ.
ತಗ್ಲಾಕೊಂಡೆ, ನಮ್ಮಮ್ಮನ ಕೈ ತಗ್ಲಾಕೊಂಡೆ. ಇಲ್ಲ ಬಿಡಮ್ಮ, ಟೀಚರ್ ಹತ್ರನೇ ಡೌಟ್ ಕ್ಲಿಯರ್ ಮಾಡ್ಕೊಂಬರ್ತೀನಿ.
ಚಿನ್ನಿ ಬಾ ಇಲ್ಲಿ, ಎಷ್ಟು ಡೌಟ್ ಅಂತ ಮ್ಯಾಮೇ ಕ್ಲಿಯರ್ ಮಾಡ್ತಾರೆ. ನಿನಗೆ ತುಂಬ ಡೌಟ್ ಇದೆಯಲ್ವಾ, ನಾನು ಸ್ವಲ್ಪ ಡೌಟ್ ಕ್ಲಿಯರ್ ಮಾಡ್ತೀನಿ, ಬಪ್ಪ ಇಲ್ಲಿ.
ಅಮ್ಮ, ಟೀಚರ್ ಹತ್ರನೇ ಕೇಳ್ತೀನಿ ಬಿಡಮ್ಮ.
ಬಾ ಚಿನ್ನಿ, ನಾನು ಡೌಟ್ ಕ್ಲಿಯರ್ ಮಾಡ್ಕೊಡ್ತೀನಿ.
ಅಮ್ಮ, ನೀನ್ ತುಂಬಾ ಕೆಲ್ಸ ಇತ್ತಲ್ಲ, ಮಾಡ್ಕೊಮ್ಮ.
ನನಗೇನು ಕೆಲಸ ಇಲ್ಲ, ಆರಾಮಾಗಿದ್ದೀನಿ, ಬಾ ಇಲ್ಲಿ, ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
ಅಮ್ಮ, ಟೀಚರ್ ಹತ್ರನೇ ಕೇಳ್ತೀನಿ ಬಿಡಮ್ಮ.
ಈಗ ಬರ್ತೀಯಾ ಇಲ್ಲ ನೀನು?
ಅಪ್ರೂಪಕ್ಕೆ ಸುಳ್ಳು ಹೇಳಿದ್ರೆ ಹಿಂಗೆ ನಾನು ಸಿಕ್ಕಾಕೊಳ್ಳೋದು. ಏನು ಹೇಳಲು ಹೋಗಿ ಏನು ಹೇಳಿದೆ ನಾನು? ಅಮ್ಮ, ಅಮ್ಮ, ಏನ್ ಡೌಟ್ ಗೊತ್ತಾ? ಅಮ್ಮ, ಅಮ್ಮ, ಯಾವ ಚಾಪ್ಟರ್ ಓದ್ಬೇಕಿತ್ತಮ್ಮ?